ಏಯ್ ಬಾರೆ ಹೋಗ್ಬೇಡ ನೋಡಲಿ, ಬಾರೆ ಮುಳ್ಳವೇ. ಅಕ್ಕ, ಹ್ಞೂ ಇದೇನವ ಇದ್ದಕ್ಕಿದ್ದಂಗೆ ಬಂದ್ಬಿಟ್ಟಿದಿ? ಏನೇನು ಅವತಾರ ಹಿಂಗ ಬರೋದು? ಅಚ್ಕಟಾಕ್ ಸೀರೆ ಉಟ್ಕೊ ಬರ್ದಾನೆಯ, ನೋಡಿದವ್ರು ಏನನ್ನಕ್ಕಿಲ್ಲ. ಏ ಹಳ್ಳಿ ತಾನೇ ಇದು. ಅಯ್ಯೋ ಅದು ಬಿಡಿ ಅಕ್ಕ, ಅತ್ತೆ ಎಲ್ಲಿದ್ದಾರೆ? ಅತ್ತೆ? ಓಹೋ ಏನವ ಅತ್ತೆ ನೆನ್ಸ್ಕೊ ಬಂದಿದ್ಯಾ? ಅಯ್ಯೋ ಅಕ್ಕ ಪ್ಲೀಸ್ ಹೇಳಿ, ಎಲ್ಲಿ ಅತ್ತೆ? ಮನೆ ಒಳಗಿದಾರಾ? ಇಲ್ಲ ಇಲ್ಲ, ಮನೇಲಿಲ್ಲ ಅವರು, ಅಜ್ಜಿ ತೋಟದಕ್ಕೆ ಹೋಗದೆ. ಅಜ್ಜಿಯವ್ರ ತೋಟಕ್ಕ ಯಾವಾಗ ಬರ್ತಾರೆ? ಮಾಮೂಲಿ ನಾಲ್ಕು ಗಂಟೆಗೆ ಬರ್ತಾರೆ. ಸರಿ ನಾನು ಅಲ್ಲಿಗೆ ಹೋಗ್ತೀನಿ, ನೀವು ಬನ್ನಿ ನನ್ನ ಜೊತೆ. ಯಾಕೆ ಅದೇನು ಹೇಳು? ಪ್ಲೀಸ್ ಬನ್ನಿ, ಎಲ್ಲ ಅಲ್ಲೇ ಹೇಳ್ತೀನಿ. ಪ್ಲೀಸ್ ಅಕ್ಕ ಬನ್ನಿ ನನ್ನ ಜೊತೆ, ಕರ್ಕೊಂಡೋಗಿ. ಅದೆಲ್ಲಿ ತೋಟದ ಹತ್ರ ಎಲ್ಲಿ ಕೆಲಸ ಮಾಡ್ತಿದ್ದಾರೆ? ಅಯ್ಯೋ ಬರ್ತಾರೆ ಬಿಡು ಮನೆಗೆ, ಅವಾಗ ಮಾತಾಡಿದ್ರೆ ಆಯ್ತದೇನು. ಇಲ್ಲ ಅಕ್ಕ ಈಗಲೇ ಮಾತಾಡಬೇಕು ಪ್ಲೀಸ್, ಇಲ್ಲ ಅನ್ಬೇಡಿ, ಬೇಗ ಕರ್ಕೊಂಡೋಗಿ. ಅಂತ ಅರ್ಜೆಂಟ್ ವಿಷಯ ಏನು? ಎಲ್ಲ ಹೇಳ್ತೀನಿ, ನಡೀರಿ ಅಕ್ಕ ಮೊದಲು. ಹ್ಞೂ ಸರಿ ಬಾ, ಒಳಿಕಾರ ನಡಿ, ಊಟ ಮಾಡುವೆ. ಅಯ್ಯೋ ಊಟ ಹಂಗಿರ್ಲಿ, ಮೊದಲು ನಡೀರಿ ನೀವು. ಈ ಪಾಟಿ ಅರ್ಜೆಂಟ್ ಏನವ? ಬಾ ಆಯ್ತು. ಅವನೆಲ್ಲ ಅವ್ರು ಬಂದಿಲ್ಲ, ಅವ್ರ ವಿಷಯನೇ ಮಾತಾಡಕ್ ಬಂದೆ. ನಡೀರಿ ಮೊದಲು ಹೋಗೋಣ. ಇಲ್ಲೇ ಒಳೆ ಬಾ, ನಡೀರಿ ನಡೀರಿ ಬೇಗ. ಅದೇನು ಅಂತ ಅರ್ಜೆಂಟು, ಅವನು ಕರ್ಕೊ ಬಂದಿಲ್ಲ. ಬನ್ನಿ ಅಕ್ಕ ಹೇಳ್ತೀನಿ, ನೀವೇ ನನಗೆ ಹೆಲ್ಪ್ ಮಾಡಬೇಕು. ಅವೋ ಅತ್ತೆ ಏನು? ಓಹೋ ಯಾರವ ಇವರು? ಏನಿದು ಹುಟ್ಟು? ಅತ್ತೆ ಏನು ಈ ಕಡೆಗೆ ಬೀಸ್ಬಿಟ್ಟದಲ್ಲ ಗಾಳಿ? ಅತ್ತೆ ಹಂಗನ್ಬೇಡಿ ಅತ್ತೆ. ಏನು ಸಮಾಚಾರವ ಕಾಣಲ್ಲ ಅತ್ತೆ, ನೀವೇ ನನಗೆ ಸಹಾಯ ಮಾಡ್ಬೇಕತ್ತೆ. ಯಾರತ್ತೆ? ಏನಿವತ್ತು ಅತ್ತೆ ಕತ್ತೆ ಅನ್ಕೊ ಬಂದ್ಬಿಟ್ಟಿದೆಯಲ್ಲ, ಏನು ಸಮಾಚಾರ? ನಿನ್ ವ್ಯಾಸ ನೋಡು ವ್ಯಾಸವ, ಇದಕ್ಕನ ಹಿಂಗೆ ಬಂದಿದ್ದಿ, ಯಾಕೆ ಬಂದಿದಿ ಅಂತ? ಓಹೋ ಹಿಂಗೆ ನುಲಿ ಆಗ್ತಾನೆ ನೀನು ಅಲ್ಲಿ ಹೋಗಿರೋದು, ಈಗ ಯಾಕೆ ಬಂದಿದಿ? ಊರೊಳಗೆ ಹಿಂಗೆ ಬಂದಿದೆಯಲ್ಲ, ನಾಚಿಕೆ ಹಾಕಿಲ್ವಾ? ಅದು ಕಟ್ಟಾಗ ಮೈ ತುಂಬ ಬಟ್ಟೆ ಬಿಟ್ಬಿಟ್ಟು ನಲ್ಕ ಬಂದಾಳೆ ಹಿಂಗೆ ಹಿಂಗ ಬರೋದು ಊರೊಳಗೆ? ನಿನ್ ಪಾರಿನ ಅನ್ಕೊಬಿಟ್ಟಿದ್ಯೇನೋ. ಹಳ್ಳಿಲಿ ಹೆಣ್ಮಕ್ಳು ಹೆಂಗಿದ್ದವು, ನಾಲ್ಕು ಜನ ನೋಡ್ಕಲಿ, ಹೆಂಗಾರು ಮಾಡ್ಕೊ ನನಗೇನು. ಈಗ ಯಾಕೆ ಬಂದೆ ಇಲ್ಲಿ ಅಂತ? ಓ ಈಗ ತಾನೇ ಬಂದು ಕಣವ, ನಿನ್ ಮನೇಲಿ ಇಲ್ಲ ಅಂದೆ, ಅದೇನೋ ಅಲ್ಲಿಗೆ ಕರ್ಕೊಂಡಿ ಅಲ್ಲಿಗೆ ಕರ್ಕೊಂಡಿ ಮಾತಾಡ್ಬೇಕು ಅಂತ ಬಂದ್ಲು. ಅಯ್ಯ ನಂತವೇನು ಮಾತು? ಹೋಗೋಗು, ಯಾವ ಮಾತು ಇಲ್ಲ ಕತೆನೂ ಇಲ್ಲ ಕಂತೆ. ನನ್ನ ಮಾತಿಗೆ ಬೆಲೆ ಕೊಡ್ನಿ, ನನ್ನ ಮೇಲೆ ಇವತ್ತು ಯಾಕೆ ಬಂದಿದ್ದಾಳಂತೆ? ಅತ್ತೆ ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ ಅತ್ತೆ, ನನ್ನಿಂದ ತುಂಬ ದೊಡ್ಡ ತಪ್ಪಾಗಿದೆ, ನಾನು ನಿಮಗೆ ತುಂಬ ನೋವು ಕೊಟ್ಟಿದ್ದೀನಿ. ದಯವಿಟ್ಟು ನಿಮ್ಮ ಮಗಳಂಗೆ ಅನ್ಕೊಂಡು ಚಿಕ್ಕ ಹುಡುಗಿ ತಪ್ಪು ಮಾಡಿಬಿಟ್ಟಿದ್ದಾಳೆ ಅಂತ ಕ್ಷಮಿಸ್ಬಿಡಿ ಹೊಟ್ಟೆಗೆ ಹಾಕೊಂಡು. ಓಹೋ ಮಳೆ ಗಿಳೆ ಬಂದದ್ದು ನೋಡ್ನೆ. ಇಲ್ಲ ಅತ್ತೆ, ನೀವೇನಂದ್ರೆ ನನಗೆ ಬೇಜಾರಿಲ್ಲ, ನನಗೆ ಕ್ಷಮಿಸ್ಬಿಡಿ ಪ್ಲೀಸ್. ನಿಮ್ಮ ಪ್ರೀತಿನೆಲ್ಲ ನಾನು ಅರ್ಥ ಮಾಡ್ಕೊಳ್ಳೇ ಇಲ್ಲ, ಎಲ್ಲರೂ ಎಷ್ಟು ಚೆನ್ನಾಗಿ ನೋಡ್ಕೋತಿದ್ರಿ, ಎಲ್ಲನೂ ನಾನಾಗಿ ನಾನೇ ಕೈಯಾರೆ ಹಾಳು ಮಾಡ್ಕೊಂಡೆ. ಇವಾಗ ನನಗೆ ಬುದ್ಧಿ ಬಂದಿದೆ ಅತ್ತೆ, ಇವಾಗ ಬುದ್ಧಿ ಬಂದಿದೆ. ದಯವಿಟ್ಟು ಇನ್ನೊಂದು ಅವಕಾಶ ಕೊಡಿ, ಎಲ್ಲರ ಜೊತೆನೂ ಚೆನ್ನಾಗಿರ್ತೀನಿ. ಓಹೋ ಏನು ಒಳ್ಳೆ ಬುದ್ಧಿ ಬಂದ್ಬಿಟ್ಟದಲ್ಲ, ಇದೇ ನಾಟಕ ಕಾರಣಲ್ಲ. ಏನಾದರೂ ಅನ್ಕೊಳ್ಳಿ ಅತ್ತೆ, ನೀವೇನಂದ್ರೂ ಬೇಜಾರಿಲ್ಲ, ಆದರೆ ದಯವಿಟ್ಟು ನಾನು ಅರ್ಥ ಮಾಡ್ಕೊಳ್ಳಿ, ನಾನು ನಾಟಕ ಮಾಡ್ತಿಲ್ಲ. ನಾನು ಇವಾಗ ತುಂಬ ಬದಲಾಗಿದ್ದೀನಿ, ಎಲ್ಲರ ಜೊತೆ ಚೆನ್ನಾಗಿ ಬದುಕಬೇಕು ಅಂತ ಅನ್ಕೊಂಡಿದ್ದೀನಿ. ನೀವೇ ಅವಕಾಶ ಕೊಡಲಿಲ್ಲ ಅಂದರೆ ಇನ್ಯಾರು ಅರ್ಥ ಮಾಡ್ಕೋತಾರೆ ಅತ್ತೆ? ನಿಮ್ಮದು ತುಂಬ ದೊಡ್ಡ ಮನಸ್ಸು ಅಂತ ನನಗೆ ಗೊತ್ತು, ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ ಅತ್ತೆ. ನಿಮ್ಮ ಕಾಲಿಗೆ ಬೇಕಾದ್ರೂ ಬೀಳ್ತೀನಿ. ಇವತ್ತೇನು ಹೊಸ್ದಾಗಿ ಇದ್ದಕ್ಕಿದ್ದಂಗೆ ಬಂದ್ಬಿಟ್ಟು ಹಿಂಗೆಲ್ಲ ಮಾತಾಡಿದ್ರೆ ನಾವೇನು ಅನ್ಕೋಬೇಕವ? ಹೋಗು ಹೋಗು ಮನೆಗೆ ಬರ್ತೀನಿ, ಕೆಲಸ ಆದಲ್ಲಿ ಕೆಲ್ಸಕ್ಕೆ ಬಂದೀನಿ. ಇಲ್ಲ ಅತ್ತೆ, ತುಂಬ ಅರ್ಜೆಂಟ್ ವಿಷಯ. ಅದು ನಿಮ್ಮ ಮಗ ರಾಜ್ ಇನ್ನೊಂದು ಹುಡುಗಿನ ಮದುವೆ ಆಗ್ತಾನತ್ತೆ. ಮದ್ವೆಯಾ?
ಆಗ್ಲಾಕು ಆಗ್ಲಿ ಬಿಡೋ, ನನಗೆ ಬೇಡ ನಾನೇ. ಏನತ್ತೆ ನೀವು ಹಿಂಗಂತೀರಾ? ನಾನಿದ್ರೂ ಇನ್ನೊಂದು ಮದುವೆ ಆಗ್ಬೇಕಾ ಅವರು? ಹೇಳಿ ನೀವೇ ಸರಿನಾ? ನೀನಿದ್ದುವೆ ಏನು ಪ್ರಯೋಜನವ ನೀನಿದ್ದುವೆ? ಒಂದಿನ ನಾರು ಹೆಂಡತಿಯಾಗಿದ್ಯಾ ಅವನಿಗೆ? ನಿನ್ನ ಕಷ್ಟ ಸುಖ ಏನು ಅಂತ ಕೇಳಿದ್ಯಾ ಅವನಿಗೆ? ಗಂಡನ ಮರ್ಯಾದೆ ಕೊಟ್ಟಿದ್ಯಾ ಅವನಿಗೆ? ಒಂದಿನ ನಾರು ಊಟ ಕೊಟ್ಟಿದ್ಯಾ ಅವನಿಗೆ? ಹೆಂಡತಿಯಾಗಿ ಏನು ಮಾಡಿದ್ಯಾ ಹೇಳು? ಬರೀ ಜಗಳಾಡೋದು ಅದು ಇದು ಅಂತ ಬರೀ ಕಿರಿಕಿರಿನೇ ಆಯ್ತು. ಅವನು ಇನ್ನೇನು ಮಾಡನು? ಎಷ್ಟು ದಿನ ಅಂತ ಸುಮ್ಮನಿದ್ದಾನೆ ಹೇಳು? ನೀನಂತೂ ಒಂದಿನ ಪ್ರೀತಿಯಾಗಿ ಕಾಣಲಿಲ್ಲ. ಅವ್ನಿಗೆ ಯಾರೋ ಇಷ್ಟ ಆಗೋರೆ ಕಟ್ಕೊಳ್ಳಿ ಬಿಡು, ನನಗೆ ಬೇಡ ನಾನೇ. ನೀನು ನೀನು ನನ್ನ ಇಷ್ಟದಂಗೆ ಕೇಳ್ಕೊ ಕಟ್ಕೊ ಬಂದಿದ್ನ? ನಾನು ಭಯ ಬೀತಿದ್ದಾನೆ ಹೇಳು? ನೀನು ಕಟ್ಕೊಳ್ಳುವಾಗಲೇ ನಾನು ಕೇಳ್ಬಿಟ್ಟು ಕಟ್ಕೊಂಡಿಲ್ಲ. ಈಗ ನಾನು ಬಂದು ಹೇಳ್ಬಿಟ್ರೆ ಕೇಳ್ಬಿಟ್ಟನ? ಏನಾದರೂ ಮಾಡ್ಕೋಗಿ, ನನ್ನ ಸಾಹಸಕ್ಕಂತೂ ಬರಬೇಡಿ. ನೀವ್ ಹೆಂಗಂದ್ರೆ ಹೆಂಗತ್ತೆ? ಹೆಂಗತ್ತೆ ಅಂದ್ರೆ ಇವಾಗ ಗಿರ್ಚಿದ್ರೆ ನಾನೇನು ಮಾಡನೆ? ಮತ್ತು ನೀನೇ ಬೊಗಳ್ದಲ್ಲ, ನನಗೆ ನೀನು ಬೇಡ ಏನು ಬೇಡ, ಪ್ರೀತಿ ವಿಶ್ವಾಸ ಏನು ಬೇಡ, ಬರೀ ದುಡ್ಡೇ ಬೇಕು ದುಡ್ಡೇ ಮುಖ್ಯ ಅಂತ ಬೊಗಳ್ದಲ್ಲ ನೀನೇ. ಈಗ ಯಾಕೆ ಕಣ್ಣೀರು ಸುರಿಸ್ತಾನೆ ಅಂತಿದ್ದಿ? ನಿನ್ನಿಷ್ಟ ಬಂದಂಗೆ ಬುಟ್ಟಾನಿಲ್ಲ ಇನ್ನೇನು? ಅದು ಬೇಕು ಇದು ಬೇಕು ಅಂತಿದೆ. ಇಷ್ಟ ಬಂದಂಗಿರವ, ನಾನು ಇಷ್ಟ ಬಂದಂಗೆ ನಾನು ಇರ್ತೀನಿ ಅನ್ಕ ಅವನೇ ಏನು ತಪ್ಪು? ಆಗ್ಲಾಕು ಹೋಗಿ, ನನ್ನ ಆಗು ಅಂತಾನೂ ಹೇಳಕ್ಕಿಲ್ಲ, ಆಗ್ಬೇಡ ಅಂತಾನೂ ಹೇಳಕ್ಕಿಲ್ಲ. ಅವ್ರು ಇಷ್ಟ ಬಂದಂಗೆ ಮಾಡ್ಕೊಳ್ಳಿ, ನಾನು ತಲೆನೋವು ತರಬೇಡಿ ಇಲ್ಲಿ. ಹೋಗು ಹೋಗು, ಬಾಯಿ ಮುಚ್ಕೊಂಡು ಇವತ್ತು ಬಂದಿರುವೆ. ಅವತ್ತೆಲ್ಲ ಎಲ್ಲೋಗಿತ್ತು ಧ್ಯಾನ ಇರ್ಬೇಕಿತ್ತು ನೆಟ್ಟಗೆ ನೆರವಾಗ ಮನೇಲಿ. ಏನು ಎಣ್ಣೆಕ್ಲೆ ಯಾವ ಇಲ್ಲ ನಮ್ಮೂರಲ್ಲಿ, ನೀನು ಒಬ್ಳೆ ಸೀಮ್ಗಿಲ್ದ ಸೊಸೆ ಅನ್ಭವಿಸಿ ಈಗ. ನೀವು ಹೆಂಗೆ ಅನ್ಬಿಟ್ರಿ ಇನ್ನು ಯಾರು ನಂಗೆ ಸಹಾಯ ಮಾಡ್ತಾರೆ ಅತ್ತೆ? ಪ್ಲೀಸ್ ಹಂಗೆ ಅನ್ಬೇಡಿ. ಅವ್ನು ನೋಡಿದ್ರೆ ನಮ್ಮಮ್ಮನ ಒಪ್ಕೊಂಡಿದ್ದಾರೆ ಹಂಗೆ ಹಿಂಗೆ ಅಂತೆಲ್ಲ ಅಂತಿದ್ದಾನೆ. ನಾನು ಎಷ್ಟು ಹೇಳಿದ್ರು ಕೇಳ್ತಿಲ್ಲ. ಯಾರು? ಅವ್ನು ನನಗೆ ಫೋನ್ ಮಾಡಿಲ್ಲ, ಏನೂ ಇಲ್ಲ, ಮಾಡೋದು ಬೇಕಾಗಿಲ್ಲ. ಅವನು ನನ್ನ ಮಗ ಅಂತ ಅನ್ಕೊಂಡಿಲ್ಲ, ನಿನ್ನೂ ನನ್ನ ಸೊಸೆ ಅಂತನೂ ಅನ್ಕೊಳಕಿಲ್ಲ. ಅವ್ನು ಇಷ್ಟ ಬಂದಂಗೆ ಅವ್ನು ಮಾಡ್ತಾನೆ, ನಾನು ಹೇಳಿ ಕೇಳಿ ಮಾಡ್ತಿದ್ದಾನ, ನಾನು ಕೇಳಕ್ಕೆ ಬರಕಿಲ್ಲ. ಏನಾದರೂ ಮಾಡ್ಕೋ ಹೋಗಿ. ಅಕ್ಕ ಪ್ಲೀಸ್ ಅಕ್ಕ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ನನ್ನ. ನೀವಾದ್ರೂ ಹೇಳಿ ನಿಮ್ಮ ತಮ್ಮಂಗೆ ಇನ್ನೊಂದು ಮದುವೆ ಆಗಬೇಡ ಅಂತ. ನಾನು ಎಷ್ಟು ಹೇಳಿದ್ರು ಕೇಳ್ತಿಲ್ಲ. ನಿಜವಾಗ್ಲೂ ಇವಾಗ ನಾನು ತುಂಬ ಬದಲಾಗಿದ್ದೀನಿ, ಮೊದಲಿನ ಥರ ಇಲ್ಲ. ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೀವೆಲ್ಲ ಬಂದವನಿಗೆ ಬುದ್ಧಿ ಹೇಳಿ. ಅವ್ವ ಬೇಜಾರು ಮಾಡ್ಕೋಬೇಡ, ನಾನೇ ಯಾಕೂ ತಲೆ ಹಾಕಕ್ಕಿಲ್ಲ ಕಣವ. ನಾನು ಇವಾಗ ಹೊರಗೆ ನೋಡು, ನನಗೆ ಯಾಕೆ ಬೇಕು? ನೀವು ಒಂದೊಂದ್ಸಲಿ ಒಂದೊಂದು ಥರ ಇರ್ತೀರಿ, ನಾನು ಯಾಕೆ ತಲೆ ಹಾಕಂದ್ರೆ ನೀವೇ ಏನಾರು ಮಾಡ್ಕೊಳ್ಳಿ, ನನ್ನಂತೂ ಏನು ಕೇಳಬೇಡ. ಅತ್ತೆ ಪ್ಲೀಸ್ ಅತ್ತೆ, ನಿಮ್ಮ ಮಾತು ಕೇಳ್ತಾನೆ ಅವನು. ಬಂದು ಹೇಳಿ ಅವನಿಗೆ ಬುದ್ಧಿ ಹೇಳಿ, ಈ ಥರ ಎಲ್ಲ ಮಾಡಬೇಡ ಅಂತ. ಅವ್ನು ಇಲ್ಲಿಗೆ ಬಾ ಅಂದ್ರೆ ಬರಲಿಲ್ಲ. ಮದುವೆ ಆಗ್ತೀನಿ ಹಂಗೆ ಹಿಂಗೆ ಅಂತ ಅಂತಿದ್ದಾನೆ. ನಾಳೆನೇ ಮದುವೆ ಆಗ್ತಾನಂತೆ. ದಯವಿಟ್ಟು ಬಂದು ಹೇಳಿ ಅವನಿಗೆ. ಈ ಮದುವೆ ಆದರೆ ನಾನಂತೂ ಇರಲ್ಲ. ನೀವು ಯಾಕೆ ಅರ್ಥ ಮಾಡ್ಕೋತಿಲ್ಲ? ನಾನು ಇವಾಗ ತುಂಬ ಬದಲಾಗಿದ್ದೀನಿ ಅತ್ತೆ. ನಿಜವಾಗ್ಲೂ ರಾಜ್ಕಂದ್ರೆ ನಂಗೆ ತುಂಬ ಇಷ್ಟ ಇದೆ, ತುಂಬ ಪ್ರೀತಿ ಇದೆ. ನಾನೇ ಪ್ರೀತಿ ಇಲ್ಲ ಅಂತ ಏನೇನೋ ಮಾತಾಡ್ಬಿಟ್ಟೆ. ಇವಾಗ ಅರ್ಥ ಆಗ್ತಿದೆ ಅವ್ನ ಕಂಡ್ರೆ ನನಗೂ ಎಷ್ಟು ಇಷ್ಟ ಅಂತ, ಅವನ ಮೇಲೆ ಪ್ರೀತಿ ಇದೆ ಅಂತ ತಿಳ್ಕೊಳಕ್ಕೆ ಅವ್ನು ಇನ್ನೊಂದು ಹುಡುಗಿ ಜೊತೆನೇ ಬರಬೇಕಾಯ್ತು. ನನ್ನ ದಡ್ತನ ಅತ್ತೆ. ಪ್ಲೀಸ್ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನನ್ನ ಕ್ಷಮಿಸ್ಬಿಡಿ. ಯಾರಿಗೂ ಯಾರ ಜೊತೆನೂ ಒಳ್ಳೆಯವಳಾಗಿಲ್ಲ ನಾನು. ಇನ್ನು ಮುಂದೆನಾದರೂ ಒಳ್ಳೆಯವಳಾಗಿರ್ಬೇಕು ಅಂತ ಆಸೆ ಪಡ್ತಿದ್ದೀನಿ. ದಯವಿಟ್ಟು ನನ್ನ ಕೈ ಬಿಡಬೇಡಿ ಅತ್ತೆ. ನಿಮ್ಮ ಅದನ್ನ ನೀವೇ ಬುದ್ಧಿ ಹೇಳಿ, ಇನ್ನೊಂದು ಮದುವೆ ಆಗಬೇಡ ಅಂತ ಹೇಳಿ. ಮತ್ತೆ ನಾವಿಬ್ಬರು ಚೆನ್ನಾಗಿರ್ತೀವಿ. ಯಾವ ಸಿಟಿನೂ ಬೇಡ, ಏನೂ ಬೇಡ, ಇಲ್ಲೇ ಹಳ್ಳಿಲೇ ನಿಮ್ಮ ಜೊತೆನೇ ಬಂದಿರ್ತೀನಿ. ಏನೇ ಆದರೂ ಖುಷಿಯಿಂದ ಇರ್ತೀನಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅತ್ತೆ. ಈಗಂದು ಏನವ ಪ್ರಯೋಜನ? ಈ ಬುದ್ಧಿ ಮೊದಲೇ ಇರಬೇಕಿತ್ತು. ಈಗ ಬಂದು ಹತ್ತು ಕರೆದು ಗೋಳಾಡ್ರೆ ನಾನು ಏನು ಮಾಡೋಣ ಹೇಳು? ನನ್ನ ಕೈಲಿ ಏನೂ ಇಲ್ಲ, ನನ್ನ ಕೈಲೂ ಇಲ್ಲ ಅವನು. ನಾನು ಏನು ಹೇಳಿದ್ರು ಕೇಳಕ್ಕಿಲ್ಲ ಅವನು.
ಕೇಳ್ತಾನೆ ಅತ್ತೆ, ಹಂಗಂತ ಅವನು ಅವಳ ಜೊತೆನೆ ಮದುವೆ ಆಗ್ಬಿಡ್ಲಾ? ಆಗ್ಲಾಕು ಅತ್ತೆ, ಹಂಗೆ ಅನ್ಬೇಡಿ ಅತ್ತೆ, ಪ್ಲೀಸ್. ನೀವೇ ನನಗೆ ಸಹಾಯ ಮಾಡಬೇಕು, ಇನ್ಯಾರು ನನಗೆ ಸಹಾಯ ಮಾಡಕ್ಕೆ ಮುಂದೆ ಬರ್ತಿಲ್ಲ. ನನಗಿನ್ಯಾರಿದ್ದಾರೆ? ನಮ್ಮ ಅಪ್ಪ ಅಮ್ಮನಿಂದನೂ ದೂರ ಆದೆ, ಅವ್ರ ಪ್ರೀತಿನ ಉಳಿಸ್ಕೊಳ್ಳಿಲ್ಲ. ಇದಕ್ಕೆ ನೀವೇ ಸರಿ, ನೀವೇ ಅವನಿಗೆ ಬುದ್ಧಿ ಹೇಳಿದ್ರೆ ಖಂಡಿತ ಕೇಳ್ತಾನೆ. ಒಂದೇ ಒಂದ್ಸಲಿ ಮಾತಾಡಿ ಅತ್ತೆ ಅವನ ಜೊತೆ. ನೀನು ಮಾಡ್ತಿರೋದೆಲ್ಲ ತಪ್ಪು, ಇದು ನಿಲ್ಗೆ ನಿಲ್ಸು, ಊರಿಗೆ ಬಂದ್ಬಿಡು, ಅವಳು ಬದಲಾಗಿದ್ದಾಳೆ ಅಂತ ಹೇಳಿ ಅತ್ತೆ. ನಾನು ಎಷ್ಟು ಅವ್ರನ್ನ ಕೇಳ್ಕೊಂಡ್ರು ಅವನ ಅರ್ಥನೇ ಮಾಡ್ಕೋತಿಲ್ಲ, ಬರೀ ಸುಳ್ಳು ನಾಟಕ ಆಡ್ತಿದ್ದಾಳೆ ಅಂತಾನೆ ಅನ್ಕೋತಿದ್ದಾನೆ. ಅನ್ಕೋತಾನೆ ಅಂದ್ರೆ ಅಷ್ಟು ಗೋಳುದಿದ್ಯಾ ಅವನ್ನ? ನೋಡವಾ, ನನ್ನ ಮಾತು ಕೇಳಕ್ಕಿಲ್ಲ ಅವನು. ಸುಮ್ಮನೆ ಹಂಗೊಳ್ಳಿ ನೆಮ್ಮದಿಯಾಗಿವಿ ನಾವು. ಅವ್ನು ನಮ್ಮ ಮಗನೇ ಅಲ್ಲ, ಏನಾದರೂ ಮಾಡ್ಕೊಳ್ಳಿ, ಏನುಂಟು ಅವನುಂಟು, ನನ್ನ ತಕ್ಕ ವಿಷಯನೇ ತರಬೇಡಿ. ಅವ್ನ ಮದ್ವೆನಾರು ಆಗಲಿ ಏನಾರು ಆಗಲಿ ನನ್ಗೂ ಅದಕ್ಕೂ ಸಂಬಂಧ ಇಲ್ಲ. ನೀನು ಸುಮ್ಮನೆ ನಂಗೆ ತಲೆ ಕೆಡಿಸ್ಬೇಡ, ಸುಮ್ಮನೆ ಹೋಗಿಲ್ಲಿಂದ, ಏನಾದರೂ ಮಾಡ್ಕೊಳ್ಳಂತೆ. ಏನತ್ತೆ ನೀವು ನಂಗೆ ಸಹಾಯ ಮಾಡಲ್ವಾ? ನಾನು ಏನು ಮಾಡಕ್ಕಿಲ್ಲ, ಅದನ್ನೆಲ್ಲ ಕಳ್ಕೊಂಡಿದ್ದಿ. ಅಕ್ಕ ನೀವು ನನ್ನೇನು ಕೇಳ್ಬಿಡ್ತಾನವ, ಹೆಂಗಾರು ಮಾಡ್ಕೊಳ್ಳಿ. ಅತ್ತೆ ಯಾಕತ್ತೆ ಈ ರೀತಿ ಮಾತಾಡ್ತಿದ್ದೀರಾ? ನನ್ನ ತಪ್ಪು ನಾನು ಅರ್ಥ ಮಾಡ್ಕೊಂಡ್ರು, ನನ್ನ ಬದಲಾದ್ರೂ ಯಾರು ನನ್ನ ಜೊತೆ ಸರಿಯಾಗಿ ನಡ್ಕೋತಿಲ್ಲ, ಯಾರು ನನ್ನ ನಂಬ್ತಾನೇ ಇಲ್ಲ. ಅಯ್ಯೋ ದೇವ್ರೆ, ನಾನು ಏನು ಮಾಡಲಿ? ನೀನೇ ಸರಿ ಮಾಡ್ಕೋಗು, ನೀನೇ ಹೋಗಿ ಹೇಳೋಗ ಅವನಿಗೆ. ಇವೆಲ್ಲ ಮಾಡ್ಬೇಡ ಕಣಪ್ಪ, ಮರ್ಯಾದಿಂದ ಬಾಳೆ ಮಾಡ್ಕೊಯ್ತೀನಿ ನಾನು, ನಡಿ ಊರಿಗೆ ಅಂತ. ನಾನು ಮಾತ್ರ ಏನು ಹೇಳಕ್ ಬರೋಕಿಲ್ಲ. ಕೆಲಸ ಮಾಡ್ತಾನೆ ಇಲ್ಲಿ, ಕೆಲಸ ಮಾಡ್ದಾನೆ ಸುಮ್ಮನೆ ನಿಂತ್ಕೊಂಡು ಮಾತಾಡಿದ್ರೆ ಬೈತಾರ ಅಷ್ಟೇ. ಆಮೇಲೆ ನಡಿ ನಡಿ. ಅತ್ತೆ ಪಾಪ ಅಲ್ವವ, ಎಷ್ಟು ಬದಲಾಗವಳೆ. ಯಾಕವಂಗ ಮಾತಾಡ್ದೆ? ಅವಳು ನಿಜವಾಗ್ಲೂ ಬದಲಾಗವಳೆ ತಾನೇ, ಹೇಳ್ಬಿಡ್ಬೇಕು ತಾನೆ ಎಲ್ಲನೂ. ಸುಮ್ಮನಿರ್ನೇ, ನಿಂಗೆ ಗೊತ್ತಾಯ್ಕಿಲ್ಲ, ಸುಮ್ಮನಿರು. ಅವ್ನು ರಾಜ್ ಫೋನ್ ಮಾಡಿದ, ಅಲ್ಲಿಗೆ ಬತ್ತಾಳೆ ಕಣವ, ನೀನು ಏನು ಹೇಳ್ಬೇಡ, ನಾನು ಆಮೇಲೆ ಹೇಳ್ತೀನಿ, ಸುಮ್ಮ ಬೋದ್ ಕಳ್ಸು ಅಂತ. ಅದಕ್ಕೆ ಹೆಂಗೆ ಮಾಡಿದೆ, ಹೆಂಗೋ ಎಲ್ಲ ಅರ್ಥ ಆಯ್ತಲ್ಲ ಅವಳಿಗೆ, ಅಷ್ಟೇ ಸಾಕು. ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಅಯ್ಯ ಯಾಕಂಗೆ ಮಾಡ್ಕೊಂಡಳು? ಇಲ್ಲ ಕಣ್ ಸುಮ್ಮನಿರು. ಅವ್ರ ಅಪ್ಪ ಅಮ್ಮನ ಮನೆಗೆ ಹೋಯ್ತಾವಳೆ ಈಗ. ಯಾರು ಹೇಳ್ದರು ಅವಳೆ ಹೆಂಗೆ ಅನ್ಕೋಯ್ತಾ ಅಲ್ವಾ, ಅವ್ರನ್ನ ಒಂದು ಮಾತು ಕೇಳ್ತೀನಿ ಅಂತ ಕೇಳಾಕು, ಅವ್ರಿಗೂ ಹೇಳಿದನಂತೆ. ಹೆಂಗೋ ಸರಿ ಆದ್ಲಲ್ಲ ಅಷ್ಟೇ ಸಮಾಧಾನ. ಸರಿ ಹೋಗು, ಅಪ್ಪಮ್ಮ ನೋಡಿದ್ರೆ ಬೈತಾಳೆ, ಕೆಲಸ ಮಾಡದೆ ಮಾತಾಡ್ತಾ ಇದೆಯಲ್ಲ ಅಂತ. ಬತ್ತೀನಿ ಹೋಗು, ಮೂರು ಗಂಟೆ ಅಷ್ಟರಲ್ಲಿ. ಮಗ ಏನು ಮಾಡ್ತಿದ್ದದು? ಮನೆ ತಾವೇ ಆಡ್ತಾವಳೆ. ಸರಿ ಹೋಗು, ಬತ್ತೀನಿ ಅನ್ನ ಉಣ್ಸೋಗದಕ್ಕೆ. ಹ್ಞೂ ಸರಿ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಈ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ, ಪ್ಲೀಸ್ ಒಂದು ಲೈಕ್ ಮಾಡಿ. ಹಂಗೆ ನಿಮ್ಗೆ ಹೆಂಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ರಾಣಿ ಬದಲಾದಲ್ಲ ಅದೇ ಖುಷಿ, ಅವಳು ಬದಲಾಗಿರೋದು ನಿಮಗೂ ಖುಷಿಯಾಗಿದೆ ಅಂತ ಅಂದ್ಕೊಂಡಿದ್ದೀನಿ.